300ಕ್ಕಿಂತ ಜಾಸ್ತಿ ಮಿಲಿಮೀಟರ್ ಮಳೆ ಆಗಿದೆ ಸಭಾಧ್ಯಕ್ಷ ನಮ್ಮ ಕಾನ್ಸ್ಟಿಟ್ಯೂನ್ಸಿನಲ್ಲಿ. ಬಹಳ ಅತಿವೃಷ್ಟಿ, ಆಮೇಲೆ ಎಲ್ಲ ಜಾನುವಾರುಗಳು ಕೂಡ ಒಂದು 30-40 ಕೂಡ ಆಗಿದೆ ಸಭಾಧ್ಯಕ್ಷ, ಹಾನಿಯಾಗಿದೆ. ಆಮೇಲೆ 100ಕ್ಕಿಂತ ಜಾಸ್ತಿ ಮನೆ ಡ್ಯಾಮೇಜ್ ಆಗಿದೆ ಸಭಾಧ್ಯಕ್ಷರೇ. ಅದಕ್ಕಾಗಿ ನಮ್ಮ ಔರಾದ್ನಲ್ಲಿ ತಮಗೆ ವಿನಂತಿ ಮಾಡಿ ಸಭಾಧ್ಯಕ್ಷರೇ, ನಿನ್ನೆ ಎಲ್ಲ ಪೇಪರ್ ಕೂಡ ವರದಿ ಆಗಿದೆ ಸಭಾಧ್ಯಕ್ಷರೇ.
Fast, fast.
ಆಮೇಲೆ ನಮ್ಮ ನಿನ್ನೆ ಮುಖ್ಯಮಂತ್ರಿ ಕೂಡ ಹೋಗಿ ನಾನು ಮನವಿ ಕೊಟ್ಟಿದ್ದೀನಿ ಸಭಾಧ್ಯಕ್ಷರೇ, ತಾವು ನೋಡ್ಬೋದು ಈ ತರ ಜಾನುವಾರುಗಳು ನಮ್ಮ ಪೂರ್ತಿ ನೋಡಿ ಸಭಾಧ್ಯಕ್ಷರೇ.
ಇಲ್ಲಿ ಮುಗೀತು time.
ಆಮೇಲೆ ಏನೇನ್ ಕ್ರಾಪ್ ನಮ್ಮ ಕಡೆ ಅಂತಿದೆ ಸಭಾಧ್ಯಕ್ಷರೇ, ನಮ್ಮ ಹೆಸರು, ಉದ್ದು, ಸೋಯಾ, ಜೋಳ, ತೊಗರಿ, ಹತ್ತಿ ಅನೇಕ ನಮ್ಮ ಕ್ರಾಪ್ ಲಾಸ್ ಆಗಿದೆ ಸಭಾಧ್ಯಕ್ಷರೇ. ನಮ್ಮ ಮುಖ್ಯಮಂತ್ರಿಗೆ ವಿನಂತಿ ಇದೆ, ನಿನ್ನೆ ಕೂಡ ಭೇಟಿ ಮಾಡಿದ್ದೀನಿ. ನಮ್ಮ ತಾಲೂಕಾ ವಿಶೇಷ ಅನುದಾನ ಕೊಡಬೇಕು, ಅತಿವೃಷ್ಟಿ ಘೋಷಣೆ ಮಾಡಬೇಕು ಅಂತ ವಿನಂತಿ ಮಾಡಿ ಸಭಾಧ್ಯಕ್ಷರೇ. ತಾವು ನೋಡ್ಬೇಕು ಸಭಾಧ್ಯಕ್ಷರೇ, ಎಷ್ಟು ಹಾನಿಯಾಗಿದೆ ತಾವು ನೋಡಿ ಸಭಾಧ್ಯಕ್ಷರೇ. ಕಲೆಕ್ಟರ್ DC ಕೂಡ ವಿಸಿಟ್ ಮಾಡಿದ್ದಾರೆ. ಅದಕ್ಕಾಗಿ ತಮ್ಮ ವಿನಂತಿ ಮಾಡ್ತಾ ಇದ್ದೀನಿ, ನೋಡಿ ಸಭಾಧ್ಯಕ್ಷ, ಎಷ್ಟು ಮಳೆಯಾಗಿದೆ ಸಭಾಧ್ಯಕ್ಷರೇ. ತಮ್ಮ ಕಾಪಿ ಕಳಿಸ್ತೀವಿ ಸಭಾಧ್ಯಕ್ಷರೇ. ಈ ಸೋಯಾಬೀನ್ ಎಷ್ಟು ಲಾಸ್ ಆಗಿದೆ ಸಭಾಧ್ಯಕ್ಷರೇ, ಬಹಳ ಲಾಸ್ ಸಭಾಧ್ಯಕ್ಷರೇ.
ಅಂತ ಹೇಳಿದ್ರಲ್ಲ.
ವಿನಂತಿ ಇದೆ ನಮ್ಮ ಮುಖ್ಯಮಂತ್ರಿಗೆ, ನಿನ್ನೆ ಭೇಟಿ ಮಾಡಿದ್ದೀನಿ, ಮುಖ್ಯಮಂತ್ರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ, ನಮ್ಮ ತಾಲೂಕಾ ಅತಿವೃಷ್ಟಿ ಘೋಷಣೆ ಆಗ್ಬೇಕು, ವಿನಂತಿ ಮಾಡಿ ಸಭಾಧ್ಯಕ್ಷರೇ.
ಓಕೆ.
ಅದಕ್ಕಾಗಿ ಓಕೆ ಹೇಳ್ಬೇಡ ಸಭಾ, ನೋಡಿ ಸಭಾ, ಟೈಮ್ ಕೊಡ್ತೀರಿ 2 ಮಿನಿಟ್ಸ್, ಓಕೆ ಓಕೆ ಹೇಳ್ಬಿಡ್ತೀರಿ.
ಅಲ್ಲ, ಆಯ್ತು, ಮಾತಾಡ್ಬೇಕಲ್ಲ.
ಅದಕ್ಕಾಗಿ ಎಲ್ಲಾ ಪೇಪರ್ ವರದಿ ಆಗಿದೆ ಸಭಾಧ್ಯಕ್ಷರೇ ನೋಡಿ.
ಅತಿವೃಷ್ಟಿಗೆ ಓಕೆ ಅಂತ ಹೇಳಿದ್ರು, ಅದು ಇದಕ್ಕೆ ಓಕೆ ಅಂದ್ರೆ.
ಇವರಿಗೆ ಸಾಕಂತ ಇಲ್ಲಿ.
ಅದಕ್ಕಾಗಿ ಅತಿವೃಷ್ಟಿ ನಮ್ಮ ತಾಲೂಕಾ ವಿಶೇಷ ಅನುದಾನ ಕೊಡಬೇಕು. ಆಮೇಲೆ ಎಲ್ಲ ಬ್ರಿಡ್ಜ್ ಕಟ್ ಆಗಿದೆ, ರೋಡ್ ಕಟ್ ಆಗಿದೆ, MI tank cut ಆಗಿದೆ, ಎಲ್ಲ ಕಡೆ ಧಾರ ಧಾರ ಮಳೆ ಸಭಾಧ್ಯಕ್ಷರೇ. ತಾವು ಇನ್ಚಾರ್ಜ್ ಮೀಟಿಂಗ್ ಕೇಳಬೇಕು, ಅವರು ಮೀಟಿಂಗ್ ಮಾಡಿದ ಸಭಾಧ್ಯಕ್ಷರೇ. ಅದಕ್ಕಾಗಿ ನಮ್ಮ ವಿನಂತಿ ಇದೆ, ನಮ್ಮ ಎಲ್ಲ MI tank, ಪಿಲ್ವಡಿ ರಸ್ತೆ, ಶಿಡಿ ಎಲ್ಲ ಕಟ್ಟಾಗಿದೆ ಸಭಾಧ್ಯಕ್ಷರೇ. ಅದಕ್ಕಾಗಿ ಕಲ್ಯಾಣ ಕನ್ನಡ ವಿಭಾಗದಲ್ಲಿ ಜಿಲ್ಲೆ ನಮ್ಮದೇ ತಾಲೂಕಾ ಹೈಯೆಸ್ಟ್ ಮಳೆ ಸಭಾಧ್ಯಕ್ಷರೇ.
ಓಕೆ.
ಅದಕ್ಕಾಗಿ ತಮ್ಮ ಮುಖಾಂತರ ಮುಖ್ಯಮಂತ್ರಿಗೆ, ಸಣ್ಣ ಮುಖ್ಯಮಂತ್ರಿಗಳೇ, ನೋಡಲ್ಲ ಮುಖ್ಯಮಂತ್ರಿ. ಅದಕ್ಕಾಗಿ ನಿನ್ನೆ ನಿವೇದನೆ ಕೊಟ್ಟಿದ್ದೀನಿ, ನಿನ್ನೆ ಹಿಂಗೆ ನೋಡಿಲ್ಲ.
ಹೇಳ್ತದೆ, ಹೇಳಿ.
ಅದಕ್ಕಾಗಿ ತಮ್ಮ ಮುಖಾಂತರ ಮುಖ್ಯಮಂತ್ರಿಗೆ, ಸರ್ಕಾರಕ್ಕೆ, ವಿಶೇಷವಾಗಿ ಇನ್ಚಾರ್ಜ್ ಮಿನಿಸ್ಟರ್ಗೆ, ಅವರು ಕೂಡ ಮೀಟಿಂಗ್ ನಿನ್ನೆ ಮಾಡಿದಿರಿ ಮೀಟಿಂಗ್, ಎಷ್ಟು ಹಾನಿ ಆಗಿದೆ ಕಮಾನ ತಾಲೂಕಾ, ಔರಾದ್ ತಾಲೂಕಾ ನೋಡಿದಿರಿ, ಜಾನುವಾರುಗಳು ಎಲ್ಲ ಕೊಚ್ಚಿ ಹೋಗಿದೆ. ಆಮೇಲೆ ನಮ್ಮ ಚಿಕ್ಲಿ ಪಂಚಾಯತು, ನಂದಿಬೇಜಲ್ಗಾವು, ಬೋಂತಿ ಪಂಚಾಯತು, ಆಮೇಲೆ ನಮ್ಮ ದಾಪ್ಕಾ ಪಂಚಾಯತು, ಆಮೇಲೆ ನಮ್ಮ ನಾಗರಪಳ್ಳಿ, ಎಲ್ಲ ಪಂಚಾಯತ್ಗೆ ನಾವು ಹಾನಿ ಆಗಿದೆ ಸಭಾಧ್ಯಕ್ಷರೇ. ತಮ್ಮ ಮುಖಾಂತರ ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ ವಿನಂತಿ ಮಾಡ್ತಾ ಇದ್ದೀನಿ, ವಿಶೇಷ ಅನುದಾನ ಕೊಡಬೇಕು. ನೀನು ತಮ್ಮ ಮೆಮೊರಂಡಮ್ ಕೊಟ್ಟಿದ್ದೀನಿ.
ಓಕೆ,
ಕಚೇರಿ ಬಂದು ಕೊಡಿ ಮುಖ್ಯಮಂತ್ರಿಗಳೇ.
ಪಠಾಣ್.
ನಮ್ಮ ತಾಲೂಕಾ ಬಾರ್ಡರ್ ತಾಲೂಕಾ, ಬ್ಯಾಕ್ವರ್ಡ್ ತಾಲೂಕಾ, ಅದಕ್ಕಾಗಿ ವಿನಂತಿ ಮಾಡ್ತಾ ಇದ್ದೀನಿ, ತಾವು ನಮ್ಮ ಹೆಲ್ಪ್ ಮಾಡಬೇಕು.
ಆಯ್ತು.
ನಮ್ಮ ತಾಲೂಕಾ ಅತಿವೃಷ್ಟಿ ಘೋಷಣೆ ಆಗಬೇಕು ನಮ್ಮ ವಿನಂತಿ ಇದೆ. ಮಿನಿಮಮ್ 10,000 ಎಕರೆಗಿಂತ ಜಾಸ್ತಿ ಹಾಳಾಗಿದೆ. 10,000 ಎಕರೆ ಮಿನಿಮಮ್, ನಾನು ಹೆಚ್ಚು ಕಡಿಮೆ ಆಗಬಹುದು. 10,000 ಎಕರೆ ಹಾಳಾಗಿದೆ, ರೈತರು ಕಂಗಾಲಾಗಿದ್ದಾರೆ. ಅದಕ್ಕಾಗಿ ತಾವು ವಿನಂತಿ ಮಾಡ್ತಾ ಇದ್ದೀನಿ, ತಾವು ಅತಿವೃಷ್ಟಿ ಘೋಷಣೆ ಮಾಡಬೇಕು ನಮ್ಮ ವಿನಂತಿ.